ಊರಿನಲ್ಲಿ ಇರುವಂತಹ ಮಾರ್ಕಾಪುರಂ ಶ್ರೀನಿವಾಸಾಚಾರ್ಯರು ಅಂತ ಅವರು ದೊಡ್ಡ ವಿದ್ವಾಂಸರು. ಹೀಗೆ ಅನಾರೋಗ್ಯದಿಂದ ಬಳಲುವಂತಹ ವ್ಯಕ್ತಿ ವೈದ್ಯರಿಗೆ ಸಲಹೆ ಕೇಳಿದರೆ, ಅವರಿದ್ದದ್ದು ಗುಂಟೂರು, ಆಂಧ್ರ ಪ್ರದೇಶ. ಶ್ರೀಮದ್ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು ಆ ಸಂದರ್ಭದಲ್ಲಿ ವಿರಾಜಮಾನರಾದದ್ದು ವಿಜಯಪುರದ ಹತ್ತಿರದ ಅಥಣಿ ಹತ್ತಿರದಲ್ಲಿರುವ ಸತ್ತಿ ಊರು. ಸತ್ತಿ ಗ್ರಾಮದಲ್ಲಿ ಸತ್ಯಧ್ಯಾನ ತೀರ್ಥರಿದ್ದಾರೆ. ಅವರು ಆಂಧ್ರದ ಗುಂಟೂರಿನಲ್ಲಿದ್ದಾರೆ, ಬಹಳ ದೂರ. ಹಾಸಿಗೆಯಿಂದ ಎಬ್ಬಿಸಿದ್ರೇನೆ ಇವರು ಬದುಕೋದು ಸಂಶಯಾಸ್ಪದ ಅಂತ ವೈದ್ಯರು ಹೇಳ್ತಾರೆ. ಆದರೆ ಅವರಿಗೆ ವಿಶ್ವಾಸ, ಹೇಗಾದರೂ ಮಾಡಿ ನನ್ನನ್ನು ಕರೆದುಕೊಂಡು ಹೋಗಿ ಅಲ್ಲ, ನನ್ನನ್ನು ಎತ್ತಿ ಒಯ್ದು ಸತ್ಯಧ್ಯಾನರ ಮುಂದೆ ಒಗೆದು ಬಿಟ್ಟರೆ ಸಾಕು, ಮುಂದೆ ಅವರು ನೋಡ್ಕೊಳ್ತಾರೆ, ಅಷ್ಟು ಉಪಕಾರ ಮಾಡಿರಿ ಅಂತ ಅವರು ತಮ್ಮ ಮಕ್ಕಳಿಗೆ ಬಂಧುಗಳಿಗೆಲ್ಲ ಕೇಳಿಕೊಂಡಿದ್ದಾರೆ. ಬಹಳಷ್ಟು ಅವರ ಒತ್ತಾಯ, ಅವರಿಗಿರೋ ದೀಕ್ಷೆಯನ್ನು ಕಂಡು ವೈದ್ಯರ ಮಾತನ್ನು ಗಮನಿಸದೆ ಶ್ರೀನಿವಾಸಾಚಾರ್ಯರ ಅಪೇಕ್ಷೆಯ ಪ್ರಕಾರ ಅವರನ್ನು ಹೇಗೋ ಕಷ್ಟಪಟ್ಟು ಕರೆದುಕೊಂಡು, ಆಗಿನ ಕಾಲದಲ್ಲಿ ಬಹಳ ಕಷ್ಟ ಇತ್ತು ಪ್ರಯಾಣ, ಇಷ್ಟು ಸುಲಭ ಬರೋ ಹಾಗಿರಲಿಲ್ಲ. ಅನೇಕ ವಾಹನಗಳನ್ನು ಬದಲಾಯಿಸಿ ಹೇಗೋ ಮಾಡಿ ಕರೆದುಕೊಂಡು ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರ ಮುಂದೆ ತಂದು ಮಲಗಿಸಿದ್ದಾರೆ. ರಾಮದೇವರ ತೀರ್ಥವನ್ನು ಕೊಟ್ಟು ಗಂಧ ಮಂತ್ರಾಕ್ಷತೆಗಳನ್ನು ಕೊಟ್ಟು ತಲೆಯ ಮೇಲೆ ಕೈ ಇಟ್ಟರೆ, ಹಾಸಿಗೆಯಿಂದ ಎಬ್ಬಿಸಿದರೆ ಇವರು ಸಾಯ್ತಾರೆ ಅಂತ ವೈದ್ಯರು ಹೇಳಿದರೆ, ಸಂಪೂರ್ಣ ಶ್ರೀಮತ್ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು ಇರೋವರೆಗೆ ಇದ್ದು ಸತ್ಯಪ್ರಜ್ಞರು ಸತ್ಯಾಭಿಜ್ಞರು ನಮ್ಮ ಗುರುಗಳ ಕಾಲದಲ್ಲಿಯೂ ಇದ್ದು ನಮ್ಮ ಗುರುಗಳು ಪಾಠ ಹೇಳುವ ವಿದ್ಯಾರ್ಥಿಗಳಿಗೆ ನ್ಯಾಯಾಮೃತಾದಿಗಳ ಚಿಂತನವನ್ನು ಮಾಡಿಸಿ ತಯಾರು ಮಾಡಿಸಿದಂತಹ ಒಂದು ದೊಡ್ಡ ಶ್ರೇಯಸ್ಸು ಅವರಿಗಿದೆ. ತಪಸಾ ವಿಂದತೆ ಮಹತ್. ಇಷ್ಟು ಮಾಡೋದಕ್ಕೆ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು ಬೇರೆ ಏನು ಮಾಡಿದ್ದಲ್ಲ, ತಪಸ್ಸು ಇದಕ್ಕೋಸ್ಕರ ಅಂತ ಮಾಡಿದ್ದಲ್ಲ. ಅವರು ಮಾಡಿದ್ದು ವಿಷ್ಣು ಪ್ರೀತಿಗಾಗಿ ಮಾಡಿದ ತಪಸ್ಸು, ಪಾಠ ಪ್ರವಚನಗಳು. ಆ ಪಾಠ ಪ್ರವಚನಗಳೆಂಬ ತಪಸ್ಸನ್ನು ಮಾಡಿದ್ದರ ಫಲ ಅವರು ಅಪೇಕ್ಷೆ ಪಟ್ಟದ್ದನ್ನು ದೇವರು ಪೂರ್ಣೆ ಮಾಡಿದರು. ತಪಸಾ ವಿಂದತೆ ಮಹತ್.